ಕರೆಂಟ್ ಹೋಗಿದೆ ಅಪ್ಪ, ಕರೆಂಟ್ ಬಂತು. ಕರೆಂಟ್ ಹೋಗಿದೆ ಅಂದರೆ ಕರೆಂಟ್ ಬಂತು ನೋಡಿ. ಯೆಲ್ಲೋ ಕಲರ್ ಇದೆಯಲ್ಲ, ಅದೇನದು?
ನಿಮಿಷ.
ಫಸ್ಟ್ ಅದು ತೆಗಿಬೇಕಲ್ವಾ? ಹಾಯ್, ಹಲೋ, ನಮಸ್ತೆ, ಗುಡ್. ಅಮ್ಮೋಯ್, ನಾನು ನೋಡಿರಲಿಲ್ಲ ಕಣೋ. ಸಖತ್ತಾಗಿದೆ ಕಣೋ ಪಿಜ್ಜಾ, ಬಿಸಿ ಬಿಸಿ ಅಲ್ಲ?
ಬೇಗ ತಿನ್ಕೋಬೇಕು.
ವಾವ್, ಮಸ್ತಿದೆ. ಏನು ಪಿಜ್ಜಾ ಹೆಸರು?
ಗೊತ್ತಿಲ್ಲ.
ಏಯ್, ಗೊತ್ತಿಲ್ದೇನೆ ಆ ಮೇಲ್ಗಡೆ ನೋಡು, ಚೆನ್ನಾಗಿದೆ ಅಲ್ಲ? ಇದೇನು ಚೀಸ್ ಐತಲ್ಲ?
ಹ್ಞೂ.
ಬಾಯಲ್ಲಿ ನೀರು ಬರ್ತಾ ಇದೆ. ಅದೇ ಪಿಜ್ಜಾ ನನಗಿಷ್ಟ ಇಲ್ಲ. ಹಾಯ್, ಹಲೋ, ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೊಂಚೂರು ಕೆಮ್ಮು ಬರುತ್ತೆ, ಮಾತಾಡೋಕ್ಕಾಗಲ್ಲ. ಏನು Spicy spicy.
Spicy double chicken. I spiced double chicken.
ಹೌದಾ? ಇದೆಲ್ಲ ಚಿಕನಾ?
ಹ್ಞೂ
ಇದೆಲ್ಲ ಚಿಕನಾ? Chicken pizza. ಇದೇನು?
ಹ್ಞೂ
ಓಹೋ, ಈ ಸಾಸ್ ಅನಿಸುತ್ತೆ, ಡಿಪ್ ಮಾಡ್ಕೊಂಡು ತಿನ್ನೋದು ಅನಿಸುತ್ತೆ.
ಹ್ಞೂ ಹ್ಞೂ
ಓಕೆ ಓಕೆ, ನನಗಿಷ್ಟ ಆಗಲ್ಲ ಅಷ್ಟೆ. ಪಿಜ್ಜಾ ಯಾರ್ಯಾರು ಬೇಕು? ಬನ್ನಿ ಬನ್ನಿ ಬೇಗ. ಸಖತ್ತಾಗಿದೆ ಅಲ್ಲ ಪಿಜ್ಜಾ?
ಹ್ಞೂ ತಗೋ ಒಂದು ಪೀಸು.
ಇದು ಮಾಡಿಕೊಡು. ಓ ಓಹೋ, ನೀನೇ ತಿನ್ನೋ.
ಏ ಬೇಡ.
ಓಕೆ, ಇಲ್ಲ ಇಲ್ಲ, ಆಮೇಲೆ. ಆ್ಯಕ್ಚುಲಿ ನನಗೆ ಪಿಜ್ಜಾ ಇಷ್ಟ ಇಲ್ಲ, ಏನೋ ಒಂಥರ ಫ್ಲೇವರು, ಏನೋ ಒಂಥರ. ಆದರೆ ನಮ್ಮ ಮಕ್ಳಿಗಿಷ್ಟ. ಯಾವತ್ತೋ ಒಂದು 2 ವರ್ಷನೋ 3 ವರ್ಷನೋ ಆಗಿದೆ, ಇದರಲ್ಲಿ GT ಮಾಲಲ್ಲಿ ನನ್ನ ತಮ್ಮ ಕರ್ಕೊಂಡೋಗಿದ್ದ. ಆವಾಗ ಪಿಜ್ಜಾನ ಕೊಡಿಸಿದ್ದ. ಆವಾಗಲೇ ತಿಂದು ಒಂಥರ ಅನ್ನಿಸ್ಬಿಡ್ತು ನನಗೆ. ಅದಕ್ಕೆ ನನಗೆ ಆಸೆ ಪಟ್ಟು ನಾನು ತೊಗೊಳಕ್ಕೆ ಹೋಗಲ್ಲ. ಇವತ್ತು ಅವನು ಆರ್ಡ್ರು ಮಾಡಿದ್ನಲ್ವಾ, ಬಂತು, ನೋಡೋಣ. ಈ ಥರ ತಿಂದಿರಲಿಲ್ಲ.
ಬಿಸಿ ಇದೆಯಲ್ಲ, ಒಂದು ಸ್ವಲ್ಪ ಚೆನ್ನಾಗಿದೆ. ಓಕೆ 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 ಅಂದರೆ ಈ ಪಿಜ್ಜಾ ಲವರ್ಸ್ ಇರ್ತಾರಲ್ಲ, ಅವ್ರು ನನಗೆ ಬೈತಾರೆ, ಇಂಥ ಪಿಜ್ಜಾನ ಓಕೆ ಓಕೆ ಅಂತ ಇದ್ದಾರಲ್ಲಪ್ಪ ಅಂತ. ಅದೇನು ಮಾಡೋದು, ನಂಗೆ ಇಷ್ಟ ಇಲ್ಲ ಚಿಕನ್ ಪಿಜ್ಜಾ. ಅದಕ್ಕೆ ಒಂದೇ ಒಂದು ಬೈಟ್ ತೊಗೊಂಡೆ, ತಿನ್ನೋಕೆ ಹೋಗಲ್ಲ, ಇಷ್ಟೇ ಇಷ್ಟು ತೊಗೊಂಡೆ ಅಷ್ಟೆ. Thank you so much ನಾನು ತಿಂತಿರೋದನ್ನ ನೋಡ್ತಾ ಇರೋದಕ್ಕೆ. ಪಿಜ್ಜಾ ಲವರ್ಸ್ ಎಲ್ಲ ಈ ವಿಡಿಯೋ ನೋಡಿಬಿಟ್ಟು ಖುಷಿಪಟ್ಟು ಹಾಗೆ ಲೈಕು ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರು ಮಾಡಿ, ಓಕೆನಾ? ಬೈಕಳಂಗಿದ್ರೆ ಬೈಕೊಂಬಿಡಿ ನನ್ನ. ಓಕೆ. ನನ್ನ ಮಗ ಇನ್ನೊಂದು ಪೀಸ್ ಕೊಟ್ಟ, ಅದು ಈ ಸಾಸ್ ಇರೋದು ಕೊಟ್ಟ. ಏನೋ ಸ್ವಲ್ಪ ಮೋಡ ಬೇರೆ ಇದೆ, ಮಳೆ ಥರ ಬರಂಗಿದೆ. ಆಲ್ರೆಡಿ ಮಳೆನೂ ಬಂದಿತ್ತು, ಆ್ಯಕ್ಚುಲಿ ಮಳೆ ಬಂದಿತ್ತು. ಮೋಡ ಇದೆ, ಸ್ವಲ್ಪ ಚಳಿ ಚಳಿ ಆಗ್ತಾಯಿದೆ. ಅದು ಬಿಸಿ ಬಿಸಿ ಇದೆಯಲ್ಲ, ಏನೋ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಮತ್ತೆ ಇನ್ನೊಂದು ಬೈಟ್. ಮತ್ತು ತುಂಬ ಚೆನ್ನಾಗಿದೆ, ಬಿಸಿಗೆ ತುಂಬ ಚೆನ್ನಾಗಿದೆ, ನನಗೂ ಇಷ್ಟ ಆಯಿತು. ಕರೆಂಟ್ ಹೋಗಿದೆ ಅಪ್ಪ, ಕರೆಂಟ್ ಬಂತು. ಕರೆಂಟ್ ಹೋಗಿದೆ ಅಂದರೆ ಕರೆಂಟ್ ಬಂತು ನೋಡಿ. ನೋಡಿ ಇನ್ನೊಂದು ಬೈಟ್ ತಿನ್ಬಿಡೋಣ ಅಂತ, ಚಳಿ ಚಳಿಗೆ ಬಿಸಿ ಬಿಸಿಯಾಗಿದೆ, ಅದಕ್ಕೆ ತಿನ್ಬಿಡೋಣ ಅಂತ. ಅಪ್ಪ ಆವಾಗಲೇ ಕತ್ಲೆಯಲ್ಲಿ ಮಾಡಿದ್ದೆ, ಈಗ ಬೆಳಕಲ್ಲಿ ನೋಡ್ತಾ ಮಾಡ್ತಾಯಿದ್ದೀನಿ. ನನ್ನ ಬ್ಯಾಟ್ರಿ ಬೇರೆ ಲೋ ಆಯಿತು. ಆ ಯೆಲ್ಲೋ ಕಲರ್ ಇದೆಯಲ್ಲ, ಅದೇನದು? ಬೆಣ್ಣೆ ಥರ ಏನೋ ಒಂಥರ. ಚಳಿಗೋಸ್ಕರ ತಿಂತಾ ಇರೋದು. ನಂಗಿಷ್ಟ ಇಲ್ಲ ಗೊತ್ತಾ. ಅದು ಮೇಲೆ ಯೆಲ್ಲೋ ಕಲರ್ ಇತ್ತಲ್ಲ, ಏನದು? ಚೀಸ್ ಅದು? ಏನದು ಯೆಲ್ಲೋ ಕಲರ್ ಇತ್ತಲ್ಲ, ಇದು ಯೆಲ್ಲೋ ಕಲರ್.
ಮಳೆ ಪಾರ್ಕ್ಗೆ ಹೋಗೋಣ ಅಂತ ಇದ್ದೆ, 4 ಗಂಟೆ ಆಯಿತು. ತಿಂದ್ಬಿಟ್ಟು ನೋಡ್ತೀನಿ, ಇಲ್ಲ ಮನಿಕೊಂಬಿಡ್ತೀನಿ, ಇಲ್ಲ ಅಂದರೆ ನೋಡೋಣ. Thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ. ಪಿಜ್ಜಾ ಯಾರ್ಯಾರಿಗೆ ಇಷ್ಟ ಇದೆ ಅವರೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆನಾ? ಹೇಳಿದ್ರೆ ಬರುತ್ತಲ್ಲ, ಅದು ಬರಲ್ಲ ಅಷ್ಟೆ. Thank you.